Good morning everyone, welcome back to my channel. ಇವತ್ತಿನ ಒಂದು ವ್ಲಾಗ್ ಏನಿರುತ್ತೆ ಅಂತಂದರೆ, ಮನೆಯಲ್ಲೇ ಸೆರ್ಲ್ಯಾಕ್ನ ಯಾವ ಥರ ಮಾಡೋದು ಮತ್ತು ಹೆಲ್ದಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಆಚೆ ಕಡೆ ಸೆರ್ಲ್ಯಾಕ್ನ ನಾನು ಯೂಸ್ ಮಾಡ್ತಾಯಿದ್ದೆ, ಬಟ್ ಬೇಡ, ಎಷ್ಟು ದಿನ ಆಗಿರುತ್ತೋ ಏನೋ ಅಂತ ಮನೇಲೇ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಮನೇಲಿ ಯಾವ ಥರ ಮಾಡೋದು ಅಂತ. ಈ ಸೆರ್ಲ್ಯಾಕ್ನ ಮಾಡೋದ್ರಿಂದ ಹೆಲ್ದಿಯಾಗೂ ಇರುತ್ತೆ, ಮಕ್ಕಳಿಗೆ ಮನೆಯಲ್ಲೇ ಮಾಡ್ದಂಗೆ ಇರುತ್ತೆ, ಮತ್ತು weight gain ಆಗ್ತಾರೆ, ತುಂಬ ಆ್ಯಕ್ಟಿವ್ ಆಗ್ತಾರೆ. ಮತ್ತು ಸ್ಟಾರ್ಟ್ ಮಾಡೋಣ ವಿಡಿಯೋನ. cerelac ಮಾಡೋಕ್ಕೆ ಏನೇನು ಬೇಕು ಅಂತ, ಯಾವ್ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ತೋರಿಸ್ಕೊಡ್ತೀನಿ, ಮತ್ತು ಅದು ಯಾವ ಥರ ಮಾಡೋದು ಅಂತಲೂ ಹೇಳ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು, ಸೆರ್ಲ್ಯಾಕ್ನ ಮಾಡಿ ನಾನು ನನ್ನ ಮಗನಿಗೆ ಇದೇ ಥರನೇ ತಿನ್ನಿಸ್ತೀನಿ. ಯಾಕಂದರೆ ಹೊರಗಡೆಯಿಂದ ತಂದಂಥ ಪ್ಯಾಕೆಟ್ಗೆ ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೆ, ಮತ್ತು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಮಗುಗೆ ಮಾಡಿ ನಾವು ಸೆರ್ಲ್ಯಾಕ್ನ ಮನೆಯಲ್ಲೇ ತಿನ್ನಿಸ್ಬೋದು. ಇವಾಗ ಇದಕ್ಕೆ ಮಾ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನಾನು ತೋರಿಸ್ಕೊಡ್ತೀನಿ, ಮತ್ತು ಹಾಗೆ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಒಂದೊಂದಾಗೆ ಹೇಳ್ತೀನಿ ಏನೇನು ಬೇಕು, ಎಲ್ಲ ಐಟಮ್ಸ್ ಏನು ಬೇಕಾಗತ್ತೆ ಮನೆಯಲ್ಲೇ cerelac ಮಾಡೋದಕ್ಕೆ ಅಂತ ಹೇಳಿ. ಇಲ್ಲಿ ಶೇಂಗಾ ಬೀಜ ತೊಗೊಂಡಿದ್ದೀನಿ, ಮತ್ತು ಕಡಲೆಬೇಳೆ, ಜೀರಿಗೆ. ಜೀರಿಗೆ ಡೈಜೆಷನ್ನಿಗೆ ತುಂಬ ಒಳ್ಳೆಯದಾಗತ್ತೆ. ಮತ್ತು ಇಲ್ಲಿ ಅಜ್ವೈನ ತೊಗೊಂಡಿದ್ದೀನಿ, ಯಾಕಂತಂದರೆ ಇಷ್ಟೆಲ್ಲ ಕಾಳುಗಳನ್ನ ಹಾಕೋದ್ರಿಂದ ಆ ಮಗು ಹೊಟ್ಟೆ ಗ್ಯಾಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಜ್ವೈನ ಸ್ವಲ್ಪ ತೊಗೊಂಡಿದ್ದೀನಿ, ಗ್ಯಾಸ್ಟ್ರಿಕ್ ಆಗಬಾರ್ದು ಅನ್ನೋ ಕಾರಣಕ್ಕೆ, ಚೆನ್ನಾಗಿ ಡೈಜೆಷನ್ ಆಗಲಿ ಅಂತ. ಮತ್ತು ಏಲಕ್ಕಿ ಫ್ಲೇವರಿಗೆ ತೊಗೊಂಡಿದ್ದೀನಿ, ಯಾಕಂದರೆ ಫ್ಲೇವರು ಸ್ವಲ್ಪ ಚೆನ್ನಾಗಿದ್ದರೆ ಮಕ್ಕಳು ತಿಂತಾರೆ ಅಂತ ಹೇಳಿ. ಮತ್ತು ಹೆಸರು ಬೇಳೆ, ಮತ್ತು ಇದು ದೂ ಇದು ಕೆಂಪುದು ಬೇಳೆ ಬರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ಇದು ಮೈಸೂರು ಕಡೆ ಜಾಸ್ತಿ ಯೂಸ್ ಮಾಡ್ತಾರೆ. ಮತ್ತು ಉದ್ದಿನ ಬೇಳೆ, ಮತ್ತು ಹೆಸರು ಕಾಳು, ಮತ್ತು ತೊಗರಿ ಬೇಳೆ ತೊಗೊಂಡಿದ್ದೀನಿ, ಮತ್ತು ಬಾದಾಮಿ, ಮತ್ತು ಗೋಡಂಬಿ, ಇದನ್ನು ಕೂಡ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಏನು ಡ್ರೈ ಫ್ರೂಟ್ಸ್ ಇದೆ ಅದನ್ನ ಹಾಕ್ಬೋದು. ಸ್ವಲ್ಪ ನಾನು ಇದನ್ನು ಪಾಲಿಷ್ ಆಗಿರೋ ಅಕ್ಕಿನೇ ತೊಗೊಂಡಿದ್ದೀನಿ, ಚೆನ್ನಾಗಿರೋದು. ನೀವು ಬೇಕಿದ್ದರೆ ಈ ಥರ ತಿಂಡಿ ಅಕ್ಕಿ ಬರುತ್ತಲ್ವ, ಅದನ್ನು ಕೂಡ ದೊಡ್ಡ ಅಕ್ಕಿ ಅದನ್ನು ಕೂಡ ತೊಗೊಂಡಿರ್ಬೋದು. ನಾನು ಮಸೂರಿ ಅಕ್ಕಿ ಬರುತ್ತಲ್ವ, ಅದನ್ನು ಸ್ವಲ್ಪ ಇದನ್ನೇ ಒಂದು ಬೌಲ್ ತೊಗೊಂಡಿದ್ದೀನಿ. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ ಅಂದರೆ cerelac ಮಾಡೋದಕ್ಕೆ. ಇವಾಗ ಇದನ್ನೇನು ಮಾಡಬೇಕು ಅಂತ ಅಂದರೆ, ಒಂದು ಎರಡು ಮೂರು ಟೈಮು ನೀರಲ್ಲಿ ಹಾಕಿ ವಾಶ್ ಮಾಡಬೇಕು. ಇವಾಗ ವಾಶ್ ಮಾಡಿ ಇದನ್ನ ಚೆನ್ನಾಗಿ ಒಣಗಿಸ್ಕೋಬೇಕಾಗತ್ತೆ. ನಾನು ವಾಶ್ ಮಾಡ್ತೀನಿ, ಒಂದು ಟೂ ಟೈಮ್ಸ್ ವಾಶ್ ಮಾಡಿಬಿಟ್ಟು ಒಣಗಿಸೋಣ. ಇವಾಗ ಇದನ್ನು ಇದನ್ನ ಚೆನ್ನಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ವಾಶ್ ಮಾಡಬೇಕು. ಯಾಕಂದರೆ ಮಗುಗೆ ಇದನ್ನು ನಾವು ಕೊಡೋದ್ರಿಂದ ತುಂಬ ಹೈಜೆನಿಕ್ ಮೇಂಟೈನ್ ಮಾಡಬೇಕು ಅಂತ ಹೇಳಿ ಇವಾಗ ಇದನ್ನ ವಾಶ್ ಮಾಡೋಣ. ನೋಡಿ, ವಾಶ್ ಮಾಡಿದ ಮೇಲೆ ಈ ಥರ ಆಗುತ್ತೆ. ನಾನು ಇಲ್ಲಿ ಒಂದು ಟೇಬಲ್ ಮೇಲೆ, ಟೇಬಲ್ ಇದೆ, ಟೇಬಲ್ ಮೇಲೆ ಒಂದು ವೈಟ್ ಕಲರ್ ಕಾಟನ್ ಬಟ್ಟೆನ ಹಾಕಿದ್ದೀನಿ. ವೈಟ್ ಕಲರ್ ಕಾಟನ್ ಬಟ್ಟೆನಲ್ಲಿ ನೀರು ಸ್ವಲ್ಪ ಅಬ್ಸರ್ವ್ ಮಾಡಬೇಕು ಅದು. ಆ ಥರ ಕಾಟನ್ ಬಟ್ಟೆನಲ್ಲಿ ಸ್ವಲ್ಪ ಗಾಳಿ ಬರೋ, ಇಲ್ಲಿ ಗಾಳಿ ಬರೋ ಥರ ಇದೆ. ನಾನು ವಿಂಡೋ ಹತ್ರ ಹಾಕಿದ್ದೀನಿ. ಇಲ್ಲಿ ಗಾಳಿ ಬರೋ ಜಾಗದಲ್ಲಿ ಈ ಥರ ಗಾಳಿ ಬರುತ್ತೆ. ಆ ಥರದ್ರಲ್ಲಿ ನಾನು ಇದನ್ನ ನೀಟಾಗಿ ಸ್ವಲ್ಪ ಒಣಗಿಸ್ತೀನಿ. ನೀವು ಫ್ಯಾನ್ ಕೂಡ ಹಾಕ್ಕೊಂಡು ಒಣಗಿಸ್ಕೋಬೋದು. ಇವಾಗ ಇದನ್ನ ಒಂದು ಬಟ್ಟೆನಲ್ಲಿ ಹಾಕಿ ಈ ಥರ ಒಣಗಿಸ್ಕೋಬೇಕು. ಒಂಚೂರು ನೀರಿಲ್ದಂಗೆ ಒಣಗಿಸ್ಕೋಬೇಕು. ಯಾಕಂದರೆ ಪೌಡ್ರ್ ಮಾಡಬೇಕಲ್ವ, ಮತ್ತು ಇದನ್ನ ಸ್ಟೋರ್ ಮಾಡಿ ಇಡಬೇಕಾಗತ್ತೆ. ಅದಕ್ಕೋಸ್ಕರ ಈ ಥರ ಇದರ ಗಾಳಿನಲ್ಲಿ ಒಣಗಿಸ್ಕೋಬೇಕು. ವೈಟ್ ಬಟ್ಟೆನಲ್ಲಿ ಹಾಕಿ, ಮತ್ತು ಆಯಿ ಬಟ್ಟೆನಲ್ಲಿ, ಕ್ಲೀನ್ ಇಲ್ದಿರೋ ಬಟ್ಟೆನಲ್ಲಿ ಹಾಕಬಾರ್ದು, ಮಗು ಕೊಡೋದಲ್ವ, ಅದಕ್ಕೋಸ್ಕರ. ಈ ಥರ ಬಿಡಿ ಬಿಡಿಯಾಗಿಯೇ ಹಾಕ್ಕೊಳ್ಳಿ ಅಂತ ಅಂದರೆ ಚೆನ್ನಾಗಿ ಇದು ಒಣಗಬೇಕಾಗಿರುತ್ತೆ. ಒಂಚೂರು ತೇವಾಂಶ ಇಲ್ಲದೆ ಇರೋ ಥರ ಇದನ್ನ ಒಣಗಿಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನೀವು ತುಂಬ ಈ ಥರ ಒಂದೇ ಥರ ಗುಡ್ಡೆ ಥರ ಹಾಕಿದರೆ ಅದು ಚೆನ್ನಾಗಿ ಒಣಗಲ್ಲ, ಮತ್ತು ಆಮೇಲೆ ಸ್ಮೆಲ್ ಬಂದುಬಿಡುತ್ತೆ. ತುಂಬ ಕಾಳುಗಳು ಇರೋದ್ರಿಂದ, ಡ್ರೈ ಫ್ರೂಟ್ಸು ಎಲ್ಲ ಇರೋದ್ರಿಂದ. ಅದಕ್ಕೋಸ್ಕರ ಈ ಥರ ಬಿಡಿ ಬಿಡಿಯಾಗಿಯೇ ಒಂದು ದೊಡ್ಡ ಒಂದು ವೈಟ್ ಕಲರ್ ಟವಲ್ ಕಾಟನ್ದಿರಬೇಕು, ಆ ಥರದ್ರಲ್ಲಿ ಈ ಥರ ಹಾಕ್ಕೊಂಡು ಒಣಗಿಸ್ಕೊ ಒಣಗಿಸ್ಕೋಬೇಕಾಗತ್ತೆ ಇದನ್ನು. ನೋಡಿ, ಇದನ್ನು ನಾನು ಒಂದು ಡೇ ಫುಲ್ಲು, ಅಂದರೆ ಒಂದು ಡೇ ಒಂದು ನೈಟು ಫುಲ್ಲು ಚೆನ್ನಾಗಿ ಡ್ರೈ ಆಗಕ್ಕೆ ಬಿಟ್ಟಿದ್ದೆ. ಇವಾಗ ಚೆನ್ನಾಗಿ ಒಣಗಿದೆ, ಒಂಚೂರು ಎಲ್ಲೂ ನೀರು ನನ್ನ ಕೈಗೆ ಹತ್ತುತ್ತಾ ಇಲ್ಲ. ಈ ಥರ ಇದನ್ನು ನೀವು ಡ್ರೈ ಮಾಡ್ಕೋಬೇ ಡ್ರೈ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಈ ಥರ ಅಂದರೆ ಸ್ಮೆಲ್ ಬರಲ್ಲ, ಬೂಸ್ಟ್ ಬರಲ್ಲ. ಒಂದು ಫಿಫ್ಟೀನ್ ಡೇಸ್ ನಾವು ಒಂದು ಟ್ವೆಂಟಿ ಡೇಸು ಒಂದು ಮಂತ್ವರೆಗೂ ಇಟ್ಕೊಂಡ್ರು. ಅದಕ್ಕೋಸ್ಕರ ಚೆನ್ನಾಗಿ ಇದನ್ನ ಒಣಗಿಸ್ಕೋಬೇಕು. ಇದನ್ನು ಒಣಗಿಸ್ಕೊಂಡಾದಮೇಲೆ ಇದನ್ನು ಇವಾಗ ನಾವು ಪೌಡ್ರು ಮಾಡ್ಕೋಬೇಕಲ್ವ. ಇದನ್ನು ಹೊಸ ಸ್ವಲ್ಪ ಎಲ್ಲನೂ ಅದೇನು ಒಣಗಿದ್ದ ಐಟಮ್ಸ್ ಏನೆಲ್ಲ ಇರುತ್ತಲ್ಲ, ಒಂದು ಸಣ್ಣ ಉರಿನಲ್ಲಿ ಇಟ್ಕೊಂಡು ಇದನ್ನು ಈ ಥರ ಹುರಿಬೇಕಾಗತ್ತೆ. ಒಂದು ಎರಡು ಮೂರು ನಿಮಿಷಗಳ ಕಾಲ ಒಂಚೂರು ಈ ಥರ ಸೀದೋಗಿರೋ ವಾಸನೆ, ಹೊತ್ತದೇ ಇರೋ ವಾಸನೆ ಬರದೇ ಇರೋ ಥರ ನೀಟಾಗಿ ಸಣ್ಣ ಊರಿನಲ್ಲಿ ಇದನ್ನು ಈ ಥರ ಹುರ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಹುರಿಬೇಕು. ತುಂಬ ಜಾಸ್ತಿ ಫ್ಲೇಮ್ ಇಟ್ಟರೆ ಹೊತ್ತು ಬಿಡುತ್ತೆ, ಟೇಸ್ಟ್ ಎಲ್ಲ ಹೋಗುತ್ತೆ. ಅದಕ್ಕೋಸ್ಕರ ಈ ಥರ ಇದನ್ನು ಸ್ವಲ್ಪ ಸ್ವಲ್ಪ ಹಾಕಿ ಹುರಿಬೇಕು. ಇಲ್ಲಿ ನಾನು ಮಖಾನ ಕೂಡ ತೊಗೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಇದನ್ನು ಸೇರಿಸ್ಕೊಳ್ಬೋದು, ಇಲ್ಲ ಅಂತಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಾನು ಸ್ವಲ್ಪ ಅವನಿಗೆ ವೇಟ್, ನನ್ನ ಮಗ ವೇಟ್ ಕಡಿಮೆ ಇರೋದ್ರಿಂದ ನಾನು ಇದನ್ನು ಜಾ ಇನ್ನು ಸ್ವಲ್ಪ weight gain ಆಗಲಿ ಅವನು ಅನ್ನೋ ಕಾರಣಕ್ಕೆ ನಾನು ಇದನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೀವಿದ್ದರೆ ಸೇರಿಸಿ, ಇಲ್ಲ ಅಂತಂದರೆ ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಹುರಿದಾದ್ಮೇಲೆ ಹುರಿದಿರೋ ಎಲ್ಲ ಐಟಮ್ಸ ಒಂದು ಜಾರ್ಗೆ ಹಾಕ್ಕೊಂಡು ಇದನ್ನು ನಾವಿವಾಗ ನುಣ್ಣಗೆ ಪೌಡ್ರ್ ಮಾಡಬೇಕಾಗತ್ತೆ. ಇದು ಬೇಗ ನುಣ್ಣಗಾಗಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೆ ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ. ಈ ಥರ ಒಂದು ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ಇವಾಗ ಪೌಡ್ರ್ ಮಾಡ್ಕೊಳ್ಳೋಣ. ಈ ಥರ ಒಂದು ಜಾರ್ಗೆ ಹಾಕ್ಕೊಂಡು ಒಂದು ಜರಡಿನಲ್ಲಿ ಇದನ್ನು ನಾವು ಶೋಧಿಸ್ಕೊಳ್ಳೋಣ. ಯಾಕಂದರೆ ಇದು ತುಂಬ ಒಂಥರ ರವೆ ರವೆ ಥರ ಬರುತ್ತಲ್ವ, ಅದಕ್ಕೋಸ್ಕರ ಇದನ್ನು ಈ ಥರ ನಾವು ಶೋಧಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಮೇಲ್ಗಡೆ ಸ್ವಲ್ಪ ಇದು ಇದು ಇರೋದೆಲ್ಲ ಬರುತ್ತೆ. ಆಮೇಲೆ ಇದನ್ನ ತಿರ್ಗಾ ಇನ್ನೊಂದು ರೌಂಡು ನಾವು ಮಿಕ್ಸಿನಲ್ಲಿ ಹಾಕ್ಕೊಂಡು ರುಬ್ಕೊಂಡ್ರೆ ಚೆನ್ನಾಗಿ ಪೌಡ್ರ್ ಥರ ಆಗುತ್ತೆ. ನೋಡ್ಬೋದು ಯಾವ ಥರ ಆಗಿದೆ ಅಂತ. ಸೇಮ್ ನಾವು ಆಚೆ ಕಡೆ ತರೋ cerelac ಥರನೇ ಆಗಿದೆ. ಹೇಗೆ ಕಾಣಿಸ್ತಾ ಇದೆ ಅಂತ ನಿಮ್ಗೂ ಗೊತ್ತಾಗತ್ತೆ. ಬಟ್ ಅದರಷ್ಟು ಸಾಫ್ಟ್ ಬರಲ್ಲ, ಅದು ಇನ್ಸ್ಟಂಟಾಗಿ ಮಾಡ್ಕೋಬೋದು. ಇದನ್ನು ಹೇಗೆ ಮಾಡೋದು ಅಂತಲೂ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಇವಾಗ ಮನೆಯಲ್ಲೇ ಹೈಜಿನಿಕ್ಕಾಗಿ ರೆಡಿ ಮಾಡಿರೋ ಅಂಥ ಮಗುಗೆ ಬೇಕಾದ cerelac ರೆಡಿ ಆಯಿತು. ನಾನು ಈ ಥರ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಕೊತೀನಿ. ಒಂದು ಫಿಫ್ಟೀನ್ ಡೇಸ್ಗಾಗಷ್ಟು ನಾನು ಮಾಡಿಟ್ಕೊತೀನಿ, ಮತ್ತು ಫಿಫ್ಟೀನ್ ಡೇಸ್ಗೆ ನಾನು ಮಾಡ್ತೀನಿ. ಇದನ್ನು ಒನ್ ಇಯರ್ ಮಗುಗೂ ಕೊಡ್ಬೋದು, ಸೆವೆನ್ ಇಲ್ಲ ಏಯ್ಟ್ ಮಂತ್ಸ್ ಮಗುಗೂ ಇಂದನೂ ಸ್ಟಾರ್ಟ್ ಮಾಡ್ಬೋದು ಈ ಮಗುಗೆ. ಇವಾಗ ನಾನು ಇದನ್ನು ಒಂದು ಬೌಲ್ಗೆ ಒಂದು ಮೂರು ಸ್ಪೂನ್ ಇವನಿಗೆ ಬೇಕಾಗತ್ತೆ. ಒಂದು ಮೂರು ಸ್ಪೂನ್ cerelac ಪೌಡ್ರನ್ನ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ನೆನೆಯೋಕ್ಕಿಡ್ತೀನಿ. ಇದು ಸ್ವಲ್ಪ ಮನೆಯಲ್ಲಿ ಮಾಡಿರೋದ್ರಿಂದ ನಾವು ಯಾವುದೇ ಪ್ರಿಸರ್ವೇಟಿವ್ಸ್ ಇಲ್ಲದೆ ಇರೋ ಕಾರಣ ಇದನ್ನು ನೀರಲ್ಲಿ ಹತ್ತು ನಿಮಿಷಗಳ ಕಾಲ ನೆನೆ ಇಡಬೇಕು. ಇದನ್ನು ಈ ಪೌಡ್ರಿಗೆ ನೀರು ಹಾಕಿಬಿಟ್ಟು ಇದನ್ನು ನೆನೆಸ್ಕೋಬೇಕಾಗಿರುತ್ತೆ. ನಾವು ಜಾಸ್ತಿ ನೀರು ಹಾಕಬಾರ್ದು. ಜಾಸ್ತಿ ನೀರು ಹಾಕಿದರೆ ಮಗುಗೆ ತಿನ್ಸೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಅದು ನೋಡ್ಕೊಂಡ್ಬಿಟ್ಟು ನಮ್ಮ ಪೌಡ್ರು ಎಷ್ಟು ಹಾಕಿರ್ತೀವಿ ಅಷ್ಟು ನೋಡ್ಕೊಂಬಿಟ್ಟು ನೀರು ಹಾಕಿಬಿಟ್ಟು ಈ ಥರ ಇದನ್ನು ನೆನೆಯೋಕ್ಕೆ ಬಿಡಬೇಕು. ಈ ಥರ ಚೆನ್ನಾಗಿ ಕದಲಾಡಬೇಕು, ಯಾಕಂದರೆ ಗಂಟು ಗಂಟಾದರೆ ಆಮೇಲೆ ನಾವು ಮಾ ಪ್ರಿಪೇರ್ ಮಾಡುವಾಗ ಗಂಟು ಸಿಕ್ಕಿಬಿಟ್ರೆ ಅದನ್ನ ಒಡೆಯೋದು ಕಷ್ಟ. ಅದಕ್ಕೋಸ್ಕರ ಬನ್ನಿ ಇವಾಗ ಇದನ್ನ ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ. ಈ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ಜಾಸ್ತಿ ನೀರು ಹಾಕಿದರೆ ಅದು ಮಗುಗೆ ತಿನ್ಸೋಕ್ಕೆ ಸ್ಪೂನಿಂದ ಬಂದರೆ ಎಲ್ಲ ಬಿದ್ದೋಗೋ ಬಿದ್ದು ಹೋಗ್ತಾ ಇರತ್ತೆ. ಒಂದು ಸ್ಪೂನ್ಗೆ ಹತ್ತಬೇಕು, ಆ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಬೇಕಾಗಿರೋದ್ರಿಂದ ಇದನ್ನು ನಾವು ನೆನೆ ಇದನ್ನು ನೆನೆಸಿಡುವಾಗೂ ನೀರು ಹಾಕ್ಕೊಂಡಿರ್ತೀವಿ. ಈ ಥರ ನಾವು ಜಾಸ್ತಿ ಕುದಿಸುವಾಗೂ ಇದನ್ನು ನೀರು ಹಾಕ್ಕೊಂಡ್ರೆ ಜಾಸ್ತಿ ನೀರು ಹಾಕ್ಬಿಟ್ರೆ ಒಂಥರ ರಾಗಿ ಗಂಜಿ ಥರ ಆಗೋಗ್ಬಿಡತ್ತೆ. ಇದು ಸ್ವಲ್ಪ ರವೆ ರವೆ ಥರ ಸ್ವಲ್ಪ ಇದ್ದರೆ ನಮಗೆ ಮಗುಗೆ ತಿನ್ಸೋಕ್ಕೆ ಚೆನ್ನಾಗಾಗತ್ತೆ ಅಂತ ಹೇಳ್ಬೋದು. ಇವಾಗ ಕುದಿಯೋ ನೀರಿಗೆ ಒಂದು ಸ್ಪೂನ್ ಹಾಕಿ ನೀರು ಮತ್ತು ಇದೇನು ಮಿಕ್ಸ್ ಮಾಡಿರ್ತೀವಲ್ಲ ಇದು ಎರಡು ಹೊಂದಾಣಿಕೆ ಆಗೋ ಥರ ನಾನು ಒಂದು ಸ್ಪೂನ್ ಹಾಕಿದೆ. ಒಂದು ಸ್ಪೂನು ಹಾಕಿದ ಮೇಲೆ ಇದನ್ನು ಮತ್ತೆ ಕುದಿಸ್ಕೋಬೇಕು. ಒಂದು ನಿಮಿಷ ಬಿಟ್ಟರೆ ಕುದಿ ಬಂದುಬಿಡತ್ತೆ. ಇದು ಇದು ಕುದಿ ಬಂದ ಮೇಲೆ ಮತ್ತೆ ನಾನಿಲ್ಲಿ ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ನೆನಪಿರಲಿ ಫ್ರೆಂಡ್ಸ್, ಮಗುಗೆ ಒನ್ ಇಯರ್ವರೆಗೂ ಉಪ್ಪು, ಖಾರ, ಹುಳಿ, ಸ್ವೀಟು ಈ ಥರ ಕೊಡಬಾರ್ದು. ಎಲ್ಲ ಪೀಡಿಯಾಟ್ರಿಷಿಯನ್ ಹೇಳ್ತಾರೆ, ನಿಮಗೂ ಗೊತ್ತಿರುತ್ತೆ. ಯಾರು ನೀವು ಮಂತ್ಲಿ ಚೆಕಪ್ ಹೋಗ್ತೀರಾ ಮಗುನ ಕರ್ಕೊಂಡು, ಎಲ್ಲರೂ ಅದೇ ಹೇಳ್ತಾರೆ. ನನ್ನ ಮಗ ಒಂದೂವರೆ ವರ್ಷ ಇರೋದ್ರಿಂದ ನಾನು ಅವನಿಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ತೀನಿ ಅವನಿಗೆ ಉಪ್ಪು ಅಂತ ಹೇಳ್ಬೋದು. ಅದು ನೀವು ಹೆಂಗೆ ಮಾ ಫಾಲೋ ಮಾಡ್ಕೊಂಡು ಬಂದಿದ್ದೀರ ಹಾಗೆ. ಇವಾಗ ಕುದಿಯೋ ನೀರಿಗೆ ಇದು ನೆನೆಸಿಟ್ಟಂಥ ಮಿಶ್ರಣನ ಸೇರಿಸ್ಕೊಂಡು ಚೆನ್ನಾಗಿ ಸಣ್ಣ ಫ್ಲೇಮ್ ನೋಡಿ, ಒಂದು ಸಣ್ಣ ಸ್ಪೂನ್ ತೊಗೊಂಡು ಈ ಥರ ತಿರುಗಿಸ್ಕೊಳ್ಳಿ, ಒಂಚೂರು ಗಂಟು ಇಲ್ಲದೆ ಥರ. ಜಾಸ್ತಿ ಇದನ್ನು ನೀವು ಫ್ಲೇಮ್ ಇಟ್ಟರೆ ಗಂಟು ಗಂಟು ಆಗಿಬಿಡತ್ತೆ, ಅದಕ್ಕೆ ಇದನ್ನು ಸ್ವಲ್ಪ ಪೇಷನ್ಸಿಂದ ಮಾಡಬೇಕು. ಸಣ್ಣ ಫ್ಲೇಮ್ ಇಟ್ಕೊಂಡು ಈ ಥರ ತಿರುಗಿಸ್ಕೊತಾ ಇದ್ದರೆ ಗಂಟಾಗದಿರೋ ಥರ cerelac ರೆಡಿ ಆಗುತ್ತೆ. ಒಂದು ತ್ರೀ ಫೋರ್ ಮಿನಿಟ್ಸಲ್ಲಿ, ಒಂದು ತ್ರೀ ಮಿನಿಟ್ಸಲ್ಲಿ ಆಗೋಗ್ಬಿಡತ್ತೆ. ಕನ್ಸಿಸ್ಟೆನ್ಸಿ ನೋಡಿ ಇವಾಗ ಹೇಗಿದೆ, ಇದು ಚೆನ್ನಾಗಿ ಕುದ್ದ ಮೇಲೆ ಯಾವ ಥರ ಆಗುತ್ತೆ ಅಂತ. ಈ ಥರ ಮಾಡೋದ್ರಿಂದ ಮಗು ಹೊಟ್ಟೆನೂ ಕೆಡಲ್ಲ, ಡೈಜೆಷನ್ನು ಚೆನ್ನಾಗಾಗತ್ತೆ. ಇದರಲ್ಲಿ ಏಲಕ್ಕಿ ಹಾಕಿರೋದ್ರಿಂದ ಚೆನ್ನಾಗಿ ಫ್ಲೇವರ್ ಬರುತ್ತೆ ಮಗುಗೆ ಅಂತ ಹೇಳ್ಬೋದು. ಇವಾಗ ಈ ಥರ ಇದೆ. ಇದು ಕುದ್ದ ಮೇಲೆ ಯಾವ ಥರ ಆಗುತ್ತೆ ನೋಡಿ, ಈ ಥರ ಆಗಿದೆ. ಆಯಿತು, ಎಲ್ಲ ಕಡೆಯೂ ಬಬಲ್ಸ್ ಬರ್ತಾ ಇದೆ ಈ ಥರ ಅಂತ ಅಂದರೆ ಇದು ಆಗಿದೆ ಅಂತಲೇ ಅರ್ಥ. ನೋಡಿ ಕನ್ಸಿಸ್ಟೆನ್ಸಿ ಯಾವ ಥರ ಇದೆ, ಸ್ಪೂನ್ಗೆ ಹತ್ತಬೇಕು, ಈ ಥರ ಬರಬೇಕು ಅಂದರೆ ತಿನ್ಸೋಕ್ಕೆ ಚೆನ್ನಾಗಿರತ್ತೆ ಅಂತ ನಾನು ಮೊದಲೇ ಹೇಳಿದ್ದೀನಿ. ಈ ಒಂದು ಇದರಲ್ಲಿ ಇದನ್ನ ಇವಾಗ ನಾವು ಫ್ಲೇಮ್ನ ಆಫ್ ಮಾಡಿಕೊಂಡು ಇದನ್ನ ಒಂದೆರಡು ನಿಮಿಷಗಳ ಕಾಲ ನಾವು ಮುಚ್ಚಿಟ್ಬಿಡೋಣ. ಹೇಗೆ ಕುದೀತಾ ಇದೆ ಅಂತ ನೋಡ್ಬೋದು. ಇದೇ ಕನ್ಸಿಸ್ಟೆನ್ಸಿ ಇರಲಿ. ಇವಾಗ ಇದಕ್ಕೆ ಬೇಕಿದ್ದರೆ ನಾವು ಸ್ವಲ್ಪ ತುಪ್ಪನೂ ಸೇರಿಸ್ಕೊಂಡ್ಬಿಟ್ಟು ಮಗುಗೆ ನಾವು ತಿನ್ನಿಸ್ಬೋದು. ನೋಡ್ಬೋದು ಹೇಗಾಗಿದೆ cerelac ಅಂತ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank.